ಪುಟ್ಟ ಕಂದಮ್ಮನ ಮೇಲೆ ನಡೆದಿರ್ತಕ್ಕಂಥ ಹೇಯ ಕೃತ್ಯವನ್ನ ಖಂಡಿಸಿ Hubballi ಯ ಅಶೋಕ್ ನಗರ ಪೊಲೀಸ್ ಠಾಣೆ ಎದುರು ಏನು ಪ್ರತಿಭಟನೆ ನಡೀತಾ ಇದೆ. ಸಾಕಷ್ಟು ತೀವ್ರ ಸ್ವರೂಪವನ್ನ ಈ ಪ್ರತಿಭಟನೆ ಪಡೆದುಕೊಂಡಿರ್ತಕ್ಕಂಥದ್ದು. ಸಾಕಷ್ಟು ಜನ ನಾಗರಿಕರು, ಅದೇ ರೀತಿ ಪಕ್ಷಾತೀತವಾಗಿ ರಾಜಕೀಯ ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಈ ಆರೋಪಿಗೆ ತಕ್ಕದಂತ ಶಿಕ್ಷೆಯನ್ನು ವಿಧಿಸಬೇಕು ಅಂತಕ್ಕಂಥ ಒಂದು ಕೂಗು ಇಲ್ಲಿ ಕೇಳಿ ಬರ್ತಾ ಇದೆ. ಸಾಕಷ್ಟು ಏನು ಆಗ್ರಹ ಕೇಳಿ ಕೇಳಿ ಬರ್ತಾ ಇದೆ. ಇನ್ನು ಇದ್ರ ಜೊತೆಗೆ ಪಕ್ಷಾತೀತವಾಗಿ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಇಲ್ಲಿ ಜಮಾವಣೆ ಆಗಿದ್ದಾರೆ. ಅವರ ಕೂಗು ಒಂದೇ, ಈ ಆರೋಪಿಗೆ ತಕ್ಕದಂತ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ರ ಕುರಿತು. ಇನ್ನ ಇದ್ರ ಜೊತೆಗೆ ಪ್ರತಿಭಟನೆಯಲ್ಲಿ ಕೂಡ neha hiremath ಅವರ ತಂದೆ niranjan hiremath ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವರು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥನ್ನ ಕೊಡ್ತಾ ಇರುವಂತದ್ದು. ನನ್ನ ಜೊತೆಗೆ niranjan hiremath ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಒಂದು ಪುಟ್ಟ ಎಳೆಯ ಕಂದಮ್ಮ, ಆ ಕಂದಮ್ಮನ ಮೇಲೆ ಈ ರೀತಿ ನೀಚ ಕೃತ್ಯ ನಡೆದಿರೋದು ಏನ್ ಹೇಳ್ತೀರಿ ಸರ್?
ಭಾಳ ಮನುಷ್ಯಗೆ ದುಃಖ ಆಗ್ತಾಯಿದೆ. ಇವತ್ತು ನಾನು ಒಂದು ಹನ್ನೊಂದು ಗಂಟೆಗೆ ಆಗೈತೆ ಪ್ರ ನನ್ನ ಸುದ್ದಿ ಬಂತು. ಆದರೆ ನಮಗೆ ಸುದ್ದಿ ಬಂದಿದ್ದು ಪೌಣೆ ಮೂರು ಗಂಟೆಗೆ. ಕೈಕಾಲು ತಣ್ಣಗಾಗ್ಬಿಟ್ಟು ಈ ರೀತಿ ಘಟನೆ ಆಯ್ತಲ್ಲ ಸಣ್ಣ ಮಗುನ ಮೇಲೆ. ಈಗ ನನ್ನ ಮಗಳಾಗಿ ಒಂದು ವರ್ಷ ಆಯಿತು, ಅದ ನಂತರ ಅಂಜಲ ಆಯಿತು, ಈಗ ಸಣ್ಣ ಪುಟ್ಟಮ್ಮ. ಅವಾಗ ಆಯುಕ್ತರು ಸರಿ ಇರಲಿಲ್ಲ, ವ್ಯವಸ್ಥೆ ಸರಿ ಇರಲಿಲ್ಲ, ಅದಕ್ಕಾಯಿತು. ಈ ಕಮಿಷನರ್ ಬಂದು ಎಲ್ಲ ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಬರ್ತಿದ್ರು. ಬಟ್ ಇದೊಂದು ಘಟನೆ ಆಗೋದ್ರಿಂದ ಅವ್ರಿಗೂ ಕೂಡ ಕಳಂಕ. ಅದರಿಂದ ನಾನು ಫ್ರೀ ಹ್ಯಾಂಡ್ ಕೊಡ್ಬೇಕಂತ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ. ಮೊದಲು ಗೃಹ ಮಂತ್ರಿಗಳು ಬದಲಿ ಆಗ್ಬೇಕು, ಮುಖ್ಯಮಂತ್ರಿಗಳು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಗ್ಬೇಕು, ಉಪಮುಖ್ಯಮಂತ್ರಿಗಳು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಗ್ಬೇಕು, ಆಯುಕ್ತರು ಕೂಡ ಡೈರೆಕ್ಟ್ ಮಾತಾಡಿ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಈಗ ಖಾಲಿ ಗುಂಡು ಹೊಡೆದಾರ, ಸಾಕಷ್ಟು ಮಂದಿ ಡಕಾಯ್ತರಿಗೆ ಹೊಡೆದಾರೆ, ಚಾಕು ಚುಚ್ದವ್ರಿಗೆ ಹೊಡೆದಾರೆ, ಓಡೋಗೋರು ಅಂತಿಂತ ಮಾಡಿದವ್ರಿಗೆ ಎಲ್ಲರಿಗೂ ಮಾಡಿದ್ದಾರೆ, ಇಲ್ಲ ಅಂದಿಲ್ಲ. ಪೊಲೀಸ್ ವ್ಯವಸ್ಥೆ ಚೆನ್ನಾಗಿದೆ ಈಗ. ಆದರೆ ಈ ಕೃತ್ಯಕ್ಕೆ ಅವನಿಗೆ ಆರೋಪಿಗೆ ಎದೆಗೆ ಗುಂಡೋಗು ಆದೇಶ ಕೊಡ್ಬೇಕು ಅಂದ್ರೆ ಮಾತ್ರ ಈ ವ್ಯವಸ್ಥೆ ಮತ್ತೆಲ್ಲರೂ ಎಚ್ಚೆತ್ತಾಗ್ತಾರೆ.
ಸರ್, ಈ ಕೃತ್ಯನ ಗಮನಿಸ್ತಾ ಇದ್ರೆ ಮಕ್ಕಳನ್ನ ಪಾಲಕರು ಹೊರಗಡೆ ಬಿಡೋಕ್ಕೂ ಭಯ ಪಡುವಂತ ವಾತಾವರಣ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಯುವತಿಯರಿಗೆ ರಕ್ಷಣೆ ಇಲ್ಲ, ಪುಟ್ಟ ಕಂದಮ್ಮಗಳಿಗೂ ರಕ್ಷಣೆ ಇಲ್ಲ. ಸಮಾಜದಲ್ಲಿ ಏನಾಗ್ತಾ ಇದೆ ಅಂತ?
ಈ ರೀತಿ ಆಗಬಾರ್ದಾಗಿತ್ತು, ಆಗಿದೆ. ಇದೇ ರೀತಿ ಹಾಕ್ಕೊಂತ ಹೋದ್ರೆ ಜನ ಈಗ ಆಲ್ರೆಡಿ ಎಲ್ಲ ನೋಡ್ಕೊಂಡು ಬಿಟ್ಟಿದ್ದಾರೆ. ಯಾರ್ದೇ ಏನು, ಯಾರ ಅಧಿಕಾರದಾಗ ಏನೇನು ಆಗ್ತಾ ಇದೆ ಎಲ್ಲ ನೋಡ್ತಾ ಇದ್ದಾರೆ. ಈಗ ಮೊನ್ನೆ ಕೂಡ ಮತ್ತೊಂದು ಘಟನೆ ಆಗಿತ್ತು ಕುಂದಗೋಳ, ಅದೇ ಸೇಮ್ ಕೇಸ್, ನಮ್ಮ ಮಗಳ ಕೇಸ್ ಆದಂಗೆ ಅದು ಕೇಸ್ ಆಯಿತು. ಎಲ್ಲ ಕಡೆನೂ ಇದೇ ವ್ಯವಸ್ಥೆ ಆಗಿದೆ. ಅದಕ್ಕೆ ಯಾರ ರಕ್ಷಣೆ? ಸರ್ಕಾರ ರಕ್ಷಣೆ ಮಾಡೋದು ಸಾರ್ವಜನಿಕರನ್ನೇ. ಈಗ ಸಾರ್ವಜನಿಕರು ತಮ್ಮ ರಕ್ಷಣೆ ತಾವೇ ಮಾಡ್ಕೋಬೇಕಾಗಿದೆ, ಬೇರೆ ಏನೂ ಇಲ್ಲ. ಅದಕ್ಕೆ ಎಲ್ಲರಿಗೂ ನಾ ತಾಯಂದರಿಗೆ ನಾನು ಇವತ್ತು ಯುವ ಎಲ್ಲ ಹೆಣ್ಮಕ್ಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ತಮ್ಮ ರಕ್ಷಣೆಗೆ ತಮಗೆ ಏನಾದರೂ ಬ್ಯಾಗ್ನಲ್ಲಿ ಒಂದು ಸಣ್ಣದು ಏನಾದರೂ ತಮ್ಮ ಸೇಫ್ಟಿಗೋಸ್ಕರ ಇಟ್ಕೋಬೇಕು. ಆಮೇಲೆ ಕರಾಟೆ ಕ್ಲಾಸ್ ಹಚ್ಬೇಕು, ತಾವು ಎಲ್ಲ ಕಡೆಯಿಂದ ಅಬ್ಸರ್ವ್ ಇಟ್ಕೋಬೇಕಂತ ನಾವು ವಿನಂತಿ ಮಾಡ್ತೀನಿ.
ಒಂದ್ ಕಡೆ ತಮ್ಮ ಮಗಳ ಕೃತ್ಯ ನಡೆದು ಒಂದು ವರ್ಷ ಕಳೀತಾ ಬಂತು,
ಏನೂ ನ್ಯಾಯ ಸಿಕ್ಕಿಲ್ಲ ಸರ್. ಒಂದು ವರ್ಷ ಆಯಿತು. ಇವತ್ತು ನಾಳೆಗೆ ಹದ್ ಹದಿನೆಂಟು ತಾರೀಕಿಗೆ ಒಂದು ವರ್ಷ ಆಯ್ತು. ಏನು ಆದರೂ ಕೂಡ ಏನೂ ನ್ಯಾಯ ಸಿಕ್ಕಿಲ್ಲ. ನೂರ ಇಪ್ಪತ್ತು ತೊಂಬತ್ತು ದಿವಸ ಎಲ್ಲ ನೂರ ಇಪ್ಪತ್ತು ದಿವಸ ನ್ಯಾಯ ಕೊಡಿಸ್ತೇನೆ ಅಂದವ್ರು. ಇಡೀ ರಾಜ್ಯ ಅಲ್ಲ, ದೇಶ ಅಲ್ಲ, ವಿದೇಶನಾಗ ಜೊತೆಗೆ ಪ್ರೊಟೆಸ್ಟ್ ಆಯಿತು. ಇಡೀ ಡಿಸ್ಟಿಕ್ಕಲ್ಲ, ಸ್ಟೇಟಲ್ಲ, ಇದು ದೇಶ ಅಲ್ಲ, ಅಂತಾರಾಷ್ಟ್ರದ ಮಾಧ್ಯಮದವ್ರು ಕೂಡ ಅದನ್ನು ಬೆನ್ನತ್ತಿ ಪ್ರಚಾರ ಮಾಡಿದರು. ಅಷ್ಟೆಲ್ಲ ಸುದ್ದಿ ಆಯಿತು. ಇಡೀ ಪ್ರಧಾನಮಂತ್ರಿಗಳು ಕೂಡ ಅದಕ್ಕೆ ಶೋಕ ವೆಚ್ಚ ವ್ಯಕ್ತಪಡಿಸಿದ್ರು. ಗೃಹ ಮಂತ್ರಿಗಳು ಬಂದು ಹೋದ್ರು, ರಾಜ್ಯದ ಏನು ಗೃಹ ರಾಷ್ಟ್ರದ ಕೇಂದ್ರ ಗೃಹ ಸಚಿವರು ಕೂಡ ಬಂದು ಹೋದ್ರು, ಎಲ್ಲರೂ ಬಂದು ಹೋದ್ರು, ಮುಖ್ಯಮಂತ್ರಿಗಳು ಕೂಡ ಬಂದು ಹೇಳೋದ್ರು. ಆದರೆ ಯಾವುದಕ್ಕೆ ಪ್ರಯೋಜನ ಆಗಲಿಲ್ಲ.
ಏನ್ ಹೇಳ್ತೀರಿ ಸರ್ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಏನ್ ಹೇಳ್ತೀರಿ?
ಏನಿಲ್ಲ, ಆಯುಕ್ತರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಇದೊಂದು ದುರ್ಘಟನೆ ಆಗಿದೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಗಿ ಗೃಹ ಗೃಹ ಮಂತ್ರಿಗಳನ್ನು ಬದಲಿ ಮಾಡಿ ಆ ಆಯುಕ್ತರಿಗೆ ಫ್ರೀ ಹ್ಯಾಂಡ್ ಕೊಡಿ. ಅವ್ರಿಗೆ ಎನ್ಕೌಂಟರ್ ಖಾಲಿ ಹೊಡಿತಾರಲ್ಲ, ಅದ್ರ ಬದಲಿ ಎದಿಗೆ ಹೊಡ್ಯಾಕೆ ಒಂದು ಅವಕಾಶ ಮಾಡಿಕೊಡಿ. ಅಂದರೆ ಇಂಥ ಯಾರ್ಯಾದ್ರೂ ಆರೋಪಿಗಳು ಭಯ ಪಡ್ತಾರೆ, ಮಕ್ಕಳು ಬದುಕ್ತಾರೆ. ಈ ಸಮಾಜದಲ್ಲಿ ಹೆಣ್ಮಕ್ಳು ರಾಜಾರೋಷವಾಗಿ ಅಡ್ಡಾಡಕ್ಕೆ ಪೊಲೀಸರು ಅದಾರಪ್ಪ ನಮ್ಮಿಂದ ಅಂತ ಅವ್ರಿಗೆ ಧೈರ್ಯ ಬರ್ತೈತೆ ಅನ್ನೋಕೆ ಒಂದು ಇಚ್ಛೆ ಪಡ್ತೇನೆ.
ಇದಿಷ್ಟು ನೇಹಾ ಹಿರೇಮಠ ಅವರ ತಂದೆ ನಿರಂಜನ್ ಹಿರೇಮಠ ಅವರ ಮಾತುಗಳು. ಒಂದ್ ಕಡೆ ಈ ರೀತಿ ಕೃತ್ಯಗಳು ಪದೇ ಪದೇ ಮರುಕಳಿಸ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಒಂದು ಸೂಕ್ತವಾದಂತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಮುತುವರ್ಜಿ ವಹಿಸುವ ಮೂಲಕ ಈ ಆರೋಪಿಗೆ, ಅಂದ್ರೆ ಇವತ್ತು ನಡೆಸಿರ್ ಏನು ಕೃತ್ಯವನ್ನು ನಡೆಸಿರ್ತಕ್ಕಂಥ ಆರೋಪಿಗೆ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸಬೇಕು. ಈ ರೀತಿ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಳುವ ಮೂಲಕ ಒಂದು ಸೂಕ್ತವಾದಂಥ ಕ್ರಮಕ್ಕೆ ಮುಂದಾಗಬೇಕು. ಅಂದಾಗ ಮಾತ್ರ ಇಂಥ ಕೃತ್ಯಗಳು ಮರುಕಳಿಸೋಕೆ ಸಾಧ್ಯ ಆಗಲ್ಲ ಅಂತ ಮಾತುಗಳನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, Hubballi. ಪುಟ್ಟ ಕಂದಮ್ಮನ ಮೇಲೆ ನಡೆದಿರ್ತಕ್ಕಂಥ ಹೇಯ ಕೃತ್ಯವನ್ನ ಖಂಡಿಸಿ Hubballi ಯ ಅಶೋಕ್ ನಗರ್ ಪೊಲೀಸ್ ಠಾಣೆ ಎದುರು ಏನು ಪ್ರತಿಭಟನೆ ನಡೀತಾ ಇದೆ. ಸಾಕಷ್ಟು ತೀವ್ರ ಸ್ವರೂಪವನ್ನ ಈ ಪ್ರತಿಭಟನೆ ಪಡೆದುಕೊಂಡಿರ್ತಕ್ಕಂಥದ್ದು. ಸಾಕಷ್ಟು ಜನ ನಾಗರಿಕರು, ಅದೇ ರೀತಿ ಪಕ್ಷಾತೀತವಾಗಿ ರಾಜಕೀಯ ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಈ ಆರೋಪಿಗೆ ತಕ್ಕದಂತ ಶಿಕ್ಷೆಯನ್ನು ವಿಧಿಸಬೇಕು ಅಂತಕ್ಕಂಥ ಒಂದು ಕೂಗು ಇಲ್ಲಿ ಕೇಳಿ ಬರ್ತಾ ಇದೆ. ಸಾಕಷ್ಟು ಏನು ಆಗ್ರಹ ಕೇಳಿ ಕೇಳಿ ಬರ್ತಾ ಇದೆ. ಇನ್ನು ಇದ್ರ ಜೊತೆಗೆ ಪಕ್ಷಾತೀತವಾಗಿ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಇಲ್ಲಿ ಜಮಾವಣೆ ಆಗಿದ್ದಾರೆ. ಅವರ ಕೂಗು ಒಂದೇ, ಈ ಆರೋಪಿಗೆ ತಕ್ಕದಂತ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ರ ಕುರಿತು. ಇನ್ನ ಇದ್ರ ಜೊತೆಗೆ ಪ್ರತಿಭಟನೆಯಲ್ಲಿ ಕೂಡ ನೇಹಾ ಹಿರೇಮಠ ಅವರ ತಂದೆ ನಿರಂಜನ್ ಹಿರೇಮಠ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವರು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥನ್ನ ಕೊಡ್ತಾ ಇರುವಂತದ್ದು. ನನ್ನ ಜೊತೆಗೆ ನಿರಂಜನ್ ಹಿರೇಮಠ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಒಂದು ಪುಟ್ಟ ಎಳೆ ಕಂದಮ್ಮ, ಆ ಕಂದಮ್ಮನ ಮೇಲೆ ಈ ರೀತಿ ನೀಚ ಕೃತ್ಯ ನಡೆದಿರೋದು ಏನ್ ಹೇಳ್ತೀರಿ ಸರ್?
ಭಾಳ ಮನುಷ್ಯಗೆ ದುಃಖ ಆಗ್ತಾಯಿದೆ. ಇವತ್ತು ನಾನು ಒಂದು ಹನ್ನೊಂದು ಗಂಟೆಗೆ ಆಗೈತೆ ಪ್ರ ನನ್ನ ಸುದ್ದಿ ಬಂತು. ಆದರೆ ನಮಗೆ ಸುದ್ದಿ ಬಂದಿದ್ದು ಪೌಣೆ ಮೂರು ಗಂಟೆಗೆ. ಕೈಕಾಲು ತಣ್ಣಗಾಗ್ಬಿಟ್ಟು ಈ ರೀತಿ ಘಟನೆ ಆಯ್ತಲ್ಲ ಸಣ್ಣ ಮಗುನ ಮೇಲೆ. ಈಗ ನನ್ನ ಮಗಳಾಗಿ ಒಂದು ವರ್ಷ ಆಯಿತು, ಅದ ನಂತರ ಅಂಜಲ ಆಯಿತು, ಈಗ ಸಣ್ಣ ಪುಟ್ಟಮ್ಮ. ಅವಾಗ ಆಯುಕ್ತರು ಸರಿ ಇರಲಿಲ್ಲ, ವ್ಯವಸ್ಥೆ ಸರಿ ಇರಲಿಲ್ಲ, ಅದಕ್ಕಾಯಿತು. ಈ ಕಮಿಷನರ್ ಬಂದು ಎಲ್ಲ ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಬರ್ತಿದ್ರು. ಬಟ್ ಇದೊಂದು ಘಟನೆ ಆಗೋದ್ರಿಂದ ಅವ್ರಿಗೂ ಕೂಡ ಕಳಂಕ. ಅದರಿಂದ ನಾನು ಫ್ರೀ ಹ್ಯಾಂಡ್ ಕೊಡ್ಬೇಕಂತ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ. ಮೊದಲು ಗೃಹ ಮಂತ್ರಿಗಳು ಬದಲಿ ಆಗ್ಬೇಕು, ಮುಖ್ಯಮಂತ್ರಿಗಳು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಗ್ಬೇಕು, ಉಪಮುಖ್ಯಮಂತ್ರಿಗಳು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಗ್ಬೇಕು.
ಆಯುಕ್ತರು ಕೂಡ ಡೈರೆಕ್ಟ್ ಮಾತಾಡಿ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಈಗ ಖಾಲಿ ಗುಂಡು ಹೊಡೆದಾರ, ಸಾಕಷ್ಟು ಮಂದಿ ಡಕಾಯ್ತರಿಗೆ ಹೊಡೆದಾರೆ, ಚಾಕು ಚುಚ್ಚಿದವ್ರಿಗೆ ಹೊಡೆದಾರೆ, ಓಡೋಗೋರು ಅಂತಿಂತ ಮಾಡಿದವ್ರಿಗೆ ಎಲ್ಲರಿಗೂ ಮಾಡಿದ್ದಾರೆ, ಇಲ್ಲ ಅಂದಿಲ್ಲ. ಪೊಲೀಸ್ ವ್ಯವಸ್ಥೆ ಚೆನ್ನಾಗಿದೆ ಈಗ. ಆದರೆ ಈ ಕೃತ್ಯಕ್ಕೆ ಅವನಿಗೆ ಆರೋಪಿಗೆ ಎದೆಗೆ ಗುಂಡೋಗು ಆದೇಶ ಕೊಡ್ಬೇಕು. ಅಂದ್ರೆ ಮಾತ್ರ ಈ ವ್ಯವಸ್ಥೆ ಮತ್ತೆಲ್ಲರೂ ಎಚ್ಚೆತ್ತಾಗ್ತಾರೆ.
ಸರ್, ಈ ಕೃತ್ಯನ ಗಮನಿಸ್ತಾ ಇದ್ರೆ ಮಕ್ಕಳನ್ನ ಪಾಲಕರು ಹೊರಗಡೆ ಬಿಡೋಕ್ಕೂ ಭಯ ಪಡುವಂತ ವಾತಾವರಣ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಯುವತಿಯರಿಗೆ ರಕ್ಷಣೆ ಇಲ್ಲ, ಪುಟ್ಟ ಕಂದಮ್ಮಗಳಿಗೂ ರಕ್ಷಣೆ ಇಲ್ಲ. ಸಮಾಜದಲ್ಲಿ ಏನಾಗ್ತಾ ಇದೆ ಅಂತ?
ಈ ರೀತಿ ಆಗಬಾರ್ದಾಗಿತ್ತು, ಆಗಿದೆ. ಇದೇ ರೀತಿ ಹಾಕ್ಕೊಂತ ಹೋದ್ರೆ ಜನ ಈಗ ಆಲ್ರೆಡಿ ಎಲ್ಲ ನೋಡ್ಕೊಂಡು ಬಿಟ್ಟಿದ್ದಾರೆ. ಯಾರ್ದೇ ಏನು, ಯಾರ ಅಧಿಕಾರದಾಗ ಏನೇನು ಆಗ್ತಾ ಇದೆ ಎಲ್ಲ ನೋಡ್ತಾ ಇದ್ದಾರೆ. ಈಗ ಮೊನ್ನೆ ಕೂಡ ಮತ್ತೊಂದು ಘಟನೆ ಆಗಿತ್ತು ಕುಂದಗೋಳ, ಅದೇ ಸೇಮ್ ಕೇಸ್, ನಮ್ಮ ಮಗಳ ಕೇಸ್ ಆದಂಗೆ ಅದು ಕೇಸ್ ಆಯಿತು. ಎಲ್ಲ ಕಡೆನೂ ಇದೇ ವ್ಯವಸ್ಥೆ ಆಗಿದೆ. ಅದಕ್ಕೆ ಯಾರು ರಕ್ಷಣೆ? ಸರ್ಕಾರ ರಕ್ಷಣೆ ಮಾಡೋದು ಸಾರ್ವಜನಿಕರನ್ನೇ. ಈಗ ಸಾರ್ವಜನಿಕರು ತಮ್ಮ ರಕ್ಷಣೆ ತಾವೇ ಮಾಡ್ಕೋಬೇಕಾಗಿದೆ, ಬೇರೆ ಏನೂ ಇಲ್ಲ. ಅದಕ್ಕೆ ಎಲ್ಲರಿಗೂ ನಾ ತಾಯಂದರಿಗೆ ನಾನು ಇವತ್ತು ಇವ ಎಲ್ಲ ಹೆಣ್ಮಕ್ಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ತಮ್ಮ ರಕ್ಷಣೆಗೆ ತಮಗೆ ಏನಾದರೂ ಬ್ಯಾಗ್ನಲ್ಲಿ ಒಂದು ಸಣ್ಣದು ಏನಾದರೂ ತಮ್ಮ ಸೇಫ್ಟಿಗೋಸ್ಕರ ಇಟ್ಕೋಬೇಕು. ಆಮೇಲೆ ಕರಾಟೆ ಕ್ಲಾಸ್ ಹಚ್ಬೇಕು, ತಾವು ಎಲ್ಲ ಕಡೆಯಿಂದ ಅಬ್ಸರ್ವ್ ಇಟ್ಕೋಬೇಕಂತ ನಾವು ವಿನಂತಿ ಮಾಡ್ತೀನಿ.
ಒಂದ್ ಕಡೆ ತಮ್ಮ ಮಗಳ ಕೃತ್ಯ ನಡೆದು ಒಂದು ವರ್ಷ ಕಳೀತಾ ಬಂತು,
ಏನೂ ನ್ಯಾಯ ಸಿಕ್ಕಿಲ್ಲ ಸರ್. ಒಂದು ವರ್ಷ ಆಯಿತು. ಇವತ್ತು ನಾಳೆಗೆ ಹದ್ ಹದಿನೆಂಟು ತಾರೀಕಿಗೆ ಒಂದು ವರ್ಷ ಆಯ್ತು. ಏನು ಆದರೂ ಕೂಡ ಏನೂ ನ್ಯಾಯ ಸಿಕ್ಕಿಲ್ಲ. ನೂರ ಇಪ್ಪತ್ತು ತೊಂಬತ್ತು ದಿವಸ ಎಲ್ಲ ನೂರ ಇಪ್ಪತ್ತು ದಿವಸ ನ್ಯಾಯ ಕೊಡಿಸ್ತೇನೆ ಅಂದವ್ರು. ಇಡೀ ರಾಜ್ಯ ಅಲ್ಲ, ದೇಶ ಅಲ್ಲ, ವಿದೇಶನಾಗ ಜೊತೆಗೆ ಪ್ರೊಟೆಸ್ಟ್ ಆಯಿತು. ಇಡೀ ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲ, ಇದು ದೇಶ ಅಲ್ಲ, ಅಂತಾರಾಷ್ಟ್ರದ ಮಾಧ್ಯಮದವ್ರು ಕೂಡ ಅದನ್ನು ಬೆನ್ನತ್ತಿ ಪ್ರಚಾರ ಮಾಡಿದರು. ಅಷ್ಟೆಲ್ಲ ಸುದ್ದಿ ಆಯಿತು. ಇಡೀ ಪ್ರಧಾನಮಂತ್ರಿಗಳು ಕೂಡ ಅದಕ್ಕೆ ಶೋಕ ವೆಚ್ಚ ವ್ಯಕ್ತಪಡಿಸಿದರು. ಗೃಹ ಮಂತ್ರಿಗಳು ಬಂದು ಹೋದ್ರು, ರಾಜ್ಯದ ಏನು ಗೃಹ ರಾಷ್ಟ್ರದ ಕೇಂದ್ರ ಗೃಹ ಸಚಿವರು ಕೂಡ ಬಂದು ಹೋದ್ರು, ಎಲ್ಲರೂ ಬಂದು ಹೋದರು, ಮುಖ್ಯಮಂತ್ರಿಗಳು ಕೂಡ ಬಂದು ಹೇಳಿ ಹೋದ್ರು. ಆದರೆ ಯಾವುದಕ್ಕೆ ಪ್ರಯೋಜನ ಆಗಲಿಲ್ಲ.
ಏನ್ ಹೇಳ್ತೀರಿ ಸರ್ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಏನ್ ಹೇಳ್ತೀರಿ?
ಏನಿಲ್ಲ, ಆಯುಕ್ತರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಇದೊಂದು ದುರ್ಘಟನೆ ಆಗಿದೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಗಿ ಗೃಹ ಗೃಹ ಮಂತ್ರಿಗಳನ್ನು ಬದಲಿ ಮಾಡಿ ಆ ಆಯುಕ್ತರಿಗೆ ಫ್ರೀ ಹ್ಯಾಂಡ್ ಕೊಡಿ. ಅವ್ರಿಗೆ ಎನ್ಕೌಂಟರ್ ಖಾಲಿ ಹೊಡಿತಾರಲ್ಲ, ಅದ್ರ ಬದಲಿ ಎದಿಗೆ ಹೊಡ್ಯಾಕೆ ಒಂದು ಅವಕಾಶ ಮಾಡಿಕೊಡಿ. ಅಂದರೆ ಇಂಥ ಯಾರ್ಯಾದ್ರೂ ಆರೋಪಿಗಳು ಭಯ ಪಡ್ತಾರೆ, ಮಕ್ಕಳು ಬದುಕ್ತಾರೆ. ಈ ಸಮಾಜದಲ್ಲಿ ಹೆಣ್ಮಕ್ಳು ರಾಜಾರೋಷವಾಗಿ ಅಡ್ಡಾಡಕ್ಕೆ ಪೊಲೀಸರು ಅದರ್ಪ ನಮ್ಮಿಂದ ಅಂತ ಅವರಿಗೆ ಧೈರ್ಯ ಬರ್ತೈತೆ ಅನ್ನೋಕೆ ಒಂದು ಇಚ್ಛೆ ಪಡ್ತೀನಿ.
ಇದಿಷ್ಟು ನೇಹಾ ಹಿರೇಮಠ ಅವರ ತಂದೆ ನಿರಂಜನ್ ಹಿರೇಮಠ ಅವರ ಮಾತುಗಳು. ಒಂದ್ ಕಡೆ ಈ ರೀತಿ ಕೃತ್ಯಗಳು ಪದೇ ಪದೇ ಮರುಕಳಿಸ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಒಂದು ಸೂಕ್ತವಾದಂತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಮುತುವರ್ಜಿ ವಹಿಸುವ ಮೂಲಕ ಈ ಆರೋಪಿಗೆ, ಅಂದ್ರೆ ಇವತ್ತು ನಡೆಸಿರ್ ಏನು ಕೃತ್ಯವನ್ನು ನಡೆಸಿರ್ತಕ್ಕಂಥ ಆರೋಪಿಗೆ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸಬೇಕು. ಈ ರೀತಿ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಳುವ ಮೂಲಕ ಒಂದು ಸೂಕ್ತವಾದಂಥ ಕ್ರಮಕ್ಕೆ ಮುಂದಾಗಬೇಕು. ಅಂದಾಗ ಮಾತ್ರ ಇಂಥ ಕೃತ್ಯಗಳು ಮರುಕಳಿಸೋಕೆ ಸಾಧ್ಯ ಆಗಲ್ಲ ಅಂತ ಮಾತುಗಳನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, Hubballi.